Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಮತ್ತು ಸೂರ್ಯ ಇಬ್ಬರು ಜಗಳಾಡ್ಕೊಂಡಿರೋ ವಿಷಯ ಗೊತ್ತಾಗಿ ರಂಗನಾಥ್ ಬೈತಾ ಇರ್ತಾರೆ. ಯಾಕೆ ಏನಾಯ್ತು ನಿಮಗೆ, ಯಾಕೆ ಈ ಥರ ಆಡ್ತಾ ಇದ್ದೀರಾ? ಅಲ್ಲ ಕಣ ಸೂರ್ಯ, ನಿಂಗೆ ಎಷ್ಟು ಸರಿ ನಾವು ಹೇಳೋದು ಕುಡಿಬೇಡ ಅಂತ, ಆದರೂ ಕುಡ್ಕೊಂಬಂದು ಮೀನನ್ ಜೊತೆ ಈ ಥರ ಜಗಳ ಆಡಿದರೆ ನೋಡಿದವ್ರು ಏನು ತಿಳ್ಕೊಳಲ್ಲ, ಏನು ಬಂದಿದೆಯೋ ನಿನಗೆ ಅಂತ ಕೋಪ ಮಾಡ್ಕೊಂಡು ರಂಗನಾಥ್ ಬೈತಾರೆ. ಅಪ್ಪ ನಂದು ಇದರಲ್ಲಿ ಏನು ತಪ್ಪಿಲ್ಲ ಕಣಪ್ಪ ಅಂತ ಸೂರ್ಯ ಹೇಳಕ್ ಹೋದಾಗ, ಸಾಕು ಸೂರ್ಯ, ಇನ್ನೇನು ಮಾತಾಡಬೇಡ, ನೀನು ಈ ಥರ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನಗೆ ಮಾತು ಕೊಟ್ಟ ಮೇಲೂ ನೀನು ಈ ಥರ ಮಾಡ್ತೀಯ ಅಂದರೆ ನನ್ನ ಮಾತಿಗೆ ಏನೋ ಬೆಲೆ ಇದೆ, ನೀನು ನನಗೆ ಎಷ್ಟು ಗೌರವ ಕೊಡ್ತೀಯ ಅಂತ ನಂಗೆ ಅರ್ಥ ಆಯಿತು, ನಾನು ನಿನ್ನ ಜೊತೆ ಮಾತಾಡೋದಿಲ್ಲ, ಏನಾದರೂ ಮಾಡ್ಕೊಳ್ಳೋ ಸೂರ್ಯ ಅಂತ ಕೋಪ ಮಾಡ್ಕೊಂಡು ರಂಗನಾಥ್ ಹೇಳ್ತಾರೆ. ಅಪ್ಪ ಸುಮ್ಮನೆ ಇರಪ್ಪ, ನೀನು ವಿಷಯ ತಿಳ್ಕೊಳ್ದೆ ಏನೇನೋ ಮಾತಾಡಬೇಡ ಅಂತ ಹೇಳ್ತಿರ್ತಾನೆ ಸೂರ್ಯ. ಏನೋ ಮಾತಾಡದೆ ತಿಳ್ಕೊಳೋದು, ತಿಳ್ಕೊಂಡೆ ನಾನೆಲ್ಲ ಮಾತಾಡ್ತಿರೋದು. ಶಾಂತಿ ಮತ್ತೆ ಮೀನಾ ಇಬ್ರು ಕೂಡ ನೀನ್ ಕುಡ್ದು ಬಂದಿದೀಯ ಅಂತ ಹೇಳ್ತಾ ಇದ್ದಾರಲ್ಲ, ಇನ್ನೇನ್ ಮತ್ತೆ ಅಂತ ಕೋಪ ಮಾಡ್ಕೊಂಡು ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಬೇಜಾರಿಂದ, ಅಪ್ಪ ಅದಕ್ಕೂ ಒಂದು ಕಾರಣ ಇದೆ ಕಣಪ್ಪ, ನಾನೇನು ಸುಮ್ನೆ ಕುಡ್ದು ಬಂದಿಲ್ಲ, ಸ್ವಲ್ಪ ಅಷ್ಟೇ ಕುಡ್ದು ಬಂದಿರೋದು ಅಂತ ಸೂರ್ಯ ಹೇಳ್ದಾಗ, ಏಯ್ ಸ್ವಲ್ಪ ಕುಡಿದ್ರು ಅಷ್ಟೇ, ಜಾಸ್ತಿ ಕುಡಿದ್ರು ಅಷ್ಟೇ, ಕುಡ್ಕ ಅಂತಾನೆ ಹೇಳೋದು, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ನಾನು ಹೇಳೋ ಮಾತನ್ನ. ನಿನಗೆ ಈ ಮನೆಯಲ್ಲಿ ಯಾವ ಬೆಲೆನೂ ಸಿಗಲ್ಲ ಕಣೋ, ಇಷ್ಟು ದಿನ ನೀನು ಈ ಮನೆಯಲ್ಲಿ ಆರಾಮಾಗಿದ್ದೆ, ಮತ್ತೆ ಏನಾದ್ರೂ ನೀನು ಕುಡಿಯಕ್ಕೆ ಶುರು ಮಾಡಿದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾ ನಿನಗೆ ಅಂತ ರಂಗನಾಥ್ ಹೇಳ್ದಾಗ, ಅಪ್ಪ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಈ ತರ ಮಾಡ್ಬಿಟ್ಟೆ, ನಂಗೆ ತುಂಬಾ ಟೆನ್ಷನ್ ಆಗಿತ್ತು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಮಾವ ನಮಗೂ ಸಾವಿರ ಟೆನ್ಷನ್ ಇರುತ್ತೆ ಮಾವ, ನಾವು ಹಾಗಾದ್ರೆ ಟೆನ್ಷನ್ ಅಲ್ಲಿ ಕುಡಿಬೋದಾ ಅಂತ ಮೀನಾ ಕೇಳ್ತಾಳೆ. ಅಪ್ಪ ಇಲ್ಲಿ ಯಾರು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಡಪ್ಪ ಅಂತ ಕೋಪ ಮಾಡ್ಕೊಂಡು ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಮೀನಾ ಬೇಜಾರ್ ಮಾಡ್ಕೊಂಡು ನಿಂತ್ಕೊಂತಾಳೆ. ಯಾಕೋ ಈ ತರ ಜಗಳ ಆಡಿದೀರಾ, ಇಬ್ರು ಆದರ್ಶ ದಂಪತಿಗಳು ಅಂತ ಅವಾರ್ಡ್ ತಗೊಂಡಿದ್ದೀರಾ, ಈಗ ನೋಡಿದ್ರೆ ಜಗಳ ಮಾಡ್ಕೊಂಡು ಮಾತ್ ಬಿಟ್ಟು ನಿಂತಿದ್ದೀರಾ, ಈ ತರ ಇದ್ರೆ ಮನೆಯವರೆಲ್ಲ ಆಡ್ಕೊಳ್ಳೋದಿಲ್ವೇನೋ? ಮೊದಲೇ ಶಾಂತಿ ಮನೋಜ ಇದಕ್ಕೋಸ್ಕರನೇ ಕಾಯ್ತಾ ಇದ್ದಾರೆ, ಹೇಗೆ ಹೇಗೆ ಮಾತಾಡ್ತಾರೆ ಅಂತ ನಿಂಗೆ ಗೊತ್ತಿಲ್ವೇನೋ? ನೀನು ಸುಮ್ಮನೆ ಇರೋ, ನೀನು ಮನೆಯಲ್ಲಿ ನೀನು ಮಾಡೋದ್ರಿಂದ ಮೀನನ್ನ ಕೇವಲವಾಗಿ ನೋಡ್ತಾರೆ ಅಂತ ರಂಗನಾಥ್ ಹೇಳ್ದಾಗ, ತಪ್ಪಿಲ್ಲ ಅಂದ್ರೂ ನಾನು ಯಾರ ಮುಂದೆ ತಲೆ ಬಾಗ್ಸಲ್ಲ, ಅದರಲ್ಲಿ ನಾನು ಹೋಗ್ಬೇಡ ಅಂತ ಹೇಳಿದ್ರು ಆ ಮಂಜು ಬರ್ತಡೆಗೆ ಹೋಗಿದ್ದಾಳೆ, ನೆಲ ನೋಡ್ಕೊಂಡು ನಾನು ಸುಮ್ಮನೆ ಇರ್ಬೇಕಾ, ಗಂಡ ಅಂತ ಅನ್ಸ್ಕೊಂಡು ನನಗೇನು ಬೆಲೆನೇ ಇಲ್ಲ ಅಂತ ಸೂರ್ಯ ಕೇಳಿದಾಗ, ಮಾವ ಇವ್ರು ಯಾಕೆ ಈ ತರ ಮಾತಾಡ್ತಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ, ಮಾತಿಂದ ನಂಗೆ ತುಂಬಾ ಬೇಜಾರಾಗಿದೆ, ನಾನು ಎಷ್ಟೇ ಹೇಳಿದ್ರು ಇವರು ನನ್ನ ಮಾತು ಕೇಳ್ತಾ ಇಲ್ಲ, ನಾನು ಅವಾಗ್ಲಿಂದ ಹೇಳ್ತಾನೆ ಇದ್ದೀನಿ, ನಾನು ಇವ್ರನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಮತ್ತು ಅಷ್ಟೇ ಗೌರವಿಸ್ತೀನಿ, ಹಾಗಂತ ನನ್ನ ತವ್ರ ಮನೆಯವ್ರನ್ನ ನಾನು ಬಿಟ್ಕೊಡೋಕ್ಕಾಗುತ್ತಾ? ನಮ್ಮ ತಮ್ಮ ನಮ್ಮಮ್ಮಂಗೆ ನನ್ನ ಬಿಟ್ರೆ ಇನ್ಯಾರಿದ್ದಾರೆ ಮಾವ, ಅವ್ರನ್ನ ಬಿಟ್ರೆ ನನಗೆ ಯಾರಿದ್ದಾರೆ ಮಾವ, ಹಾಗಂತ ಬಿಟ್ಕೊಡೋಕ್ಕಾಗುತ್ತಾ ಮಾವ? ಅವನೇನೋ ತಪ್ಪು ಮಾಡಿದಾನೆ ಅಂತ ಅದೇ ರೀತಿ ಸಾಧಿಸೋಕ್ಕಾಗುತ್ತಾ? ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ, ನಾನು ಒಬ್ಳ ಅಕ್ಕಾಗಿ ಏನ್ ಮಾಡ್ಬೇಕೋ ಅದನ್ನ ಮಾಡಿದೀನಿ ಅಂತ ಮೀನಾ ಹೇಳ್ತಾಳೆ. ಯಾಕೆ ನಿಲ್ಸು ಮೀನಾ, ಇನ್ನೊಂದು ಮಾತು ಕೂಡ ಆಡ್ಬೇಡ, ಹೇಳ್ತಾ ಇದ್ದೀನಲ್ವಾ, ನಿನ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ ಅಂತ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡು, ಕೋಪ ಮಾಡ್ಕೊಂಡು ಸೂರ್ಯ ಹೇಳ್ತಾನೆ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ.
ಮೀನಂಗೆ ತುಂಬ ಬೇಜಾರಾಗುತ್ತೆ. ಹೋಗ್ಲಿ ಬಿಡಮ್ಮ, ಅವನು ಹೇಗೆ ಅಂತ ನಿನಗೆ ಗೊತ್ತಲ್ವಾ, ಹೇಗಾದ್ರೂ ಮಾತಾಡ್ಕೊಳ್ಳಿ, ನೀನು ಆರಾಮಾಗಿರೋ, ಯಾವುದ್ರ ಬಗ್ಗೆನೂ ಟೆನ್ಷನ್ ತಗೋಬೇಡ. ಅಷ್ಟಕ್ಕೂ ಅವನ ಬುದ್ಧಿನೇ ಹಾಗೆ, ಈಗ ಮಾತಾಡ್ತಾನೆ, ಆಮೇಲೆ ಅವನ ಪಡಿಗೆ ಅವನೇ ಸರಿ ಹೋಗ್ತಾನೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ರಂಗನಾಥ್ ಮೀನಂಗೆ ಸಮಾಧಾನ ಮಾಡ್ತಾ ಇರ್ತಾರೆ. ವಾ, ನಿಜವಾಗ್ಲೂ ನಂದು ಇದರಲ್ಲಿ ಏನು ತಪ್ಪಿಲ್ಲ, ನಿಮ್ಗಾದ್ರೂ ಅನ್ಸುತ್ತಾ ನಾನು ತಪ್ಪಿದೆ ಅಂತ? ಇಲ್ಲ ಕಣಮ್ಮ, ನೀನೇನು ತಪ್ಪು ಮಾಡಿಲ್ಲ. ನಿನಗೆ ತವ್ರ ಮನೆನೂ ಬೇಕು, ಗಂಡನ ಮನೆನೂ ಬೇಕು. ತವ್ರ ಮನೆಯವ್ರು ಹೇಗೆ ಮುಖ್ಯನೋ ಸೂರ್ಯನೂ ಅಷ್ಟೇ ಮುಖ್ಯ. ಅದು ಅವನಿಗೆ ಗೊತ್ತಿಲ್ಲದೆ ಈ ಥರ ಎಲ್ಲ ಮಾತಾಡ್ತಿದ್ದಾನೆ. ನೀನು ಹೋಗ್ಬೇಕಾಗಿದ್ದು ನಿನ್ನ ಕರ್ತವ್ಯ, ನೀನು ಹೋಗಿದ್ಯಾ, ಅದನ್ನ ತಪ್ಪು ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಇದನ್ನ ಕೇಳಿ ಮೀನಂಗೆ ಖುಷಿ ಆಗುತ್ತೆ. ಅಯ್ಯೋ ರೀ, ನೀವು ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ? ನೀವು ಯಾಕೆ ಇವಳಿಗೆ ಕೇಳ್ತಾ ಇದ್ದೀರಾ? ಅವಳು ಹೇಗೆ ಬೇಕಾದ್ರೂ ಹೋಗ್ಲಿ, ಹೇಗೆ ಬೇಕಾದ್ರೂ ಬರಲಿ, ನಮಗೇನಂತೆ. ಆದರೆ ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನ ಇರೋಕೆ ಬಿಟ್ಬಿಡ್ಲಿ, ಅಷ್ಟೇ ಸಾಕು ನಮಗೆ. ಇಬ್ಬರು ಗಂಡ ಹೆಂಡತಿ ಜಗಳದಲ್ಲಿ ನಾವಿಬ್ರು ತೀರ್ಮಾನ ಮಾಡಿ ಇವ್ರಿಗೆ ಸಮಾಧಾನ ಮಾಡೋದೇ ಆಗೋಯ್ತು. ಒಳ್ಳೆ ಕರ್ಮ ಆಗೋಯ್ತು ನಮಗೆ. ಇವ್ರಿಗಿಂತ ಶ್ರುತಿ, ರವಿ, ಮನೋಜ, ರೋಹಿಣಿನೇ ಎಷ್ಟೋ ಚೆನ್ನಾಗಿರ್ತಾರೆ. ಈ ಅವಾರ್ಡ್ ತಗೊಂಡ್ರೆ ಸಾಲದಮ್ಮ, ಅದೇ ರೀತಿನೇ ನಡ್ಕೋಬೇಕು. ಇನ್ನಿಬ್ರು ಮಕ್ಕಳು ಕೂಡ ಅವಾರ್ಡ್ ತಗೊಳ್ದೆ ಹೋದ್ರು ಅದ್ರಲ್ಲಿ ಭಾಗವಹಿಸಿದ್ದಾರೆ. ಆದರೂ ಅವರು ಒಂದಿನ ಜಗಳ ಆಡದೆ ಎಷ್ಟು ಖುಷಿ ಖುಷಿಯಿಂದ ಇರ್ತಾರೆ. ನಿಮ್ಮ ಥರ ಅಂತೂ ಅವೆರಡು ಜೋಡಿನೂ ಯಾವತ್ತೂ ಜಗಳ ಆಡಿಲ್ಲ. ಆ ಸೂರ್ಯನ್ ಕೇಳ್ಬೇಕಾ, ಅವನಂತೂ ಕುಡಿದು ಬಂದರೆ ಅವನು ಏನು ಮಾಡ್ತಾನೋ ಅವನಿಗೆ ಗೊತ್ತಾಗಲ್ಲ. ನಿನ್ನ ಮಾತು ಕೇಳ್ತಾನಾ ಅಂತ ಶಾಂತಿ ನಗ್ತಾ ಇರ್ತಾರೆ. ಅತ್ತೆ ಸಾಕು ನಿಲ್ಲಿಸಿ, ಸುಮ್ಮನೆ ಬಾಯಿ ಇದೆ ಅಂತ ಬಾಯಿ ಬಂದಂಗೆ ಮಾತಾಡಬೇಡಿ ನೀವು, ಚೆನ್ನಾಗಿರೋದಿಲ್ಲ. ನಿಮಗೆ ನೆನ್ನೆನೇ ಹೇಳಿದ್ದೀನಿ, ಇನ್ನೊಂದ್ಸರಿ ನನ್ನ ಗಂಡನ ಬಗ್ಗೆ ನನ್ನ ಬಗ್ಗೆ ಈ ಥರ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ. ನಿಮ್ಮ ಪಾಡಿಗೆ ನೀವು ಇರೋದು ಬಿಟ್ಟು ನಮ್ಮ ವಿಷಯಕ್ಕೆ ಬಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಕೋಪ ಮಾಡಿಕೊಂಡು ಮೀನಾ ಹೇಳ್ತಾಳೆ. ಶಾಂತಿಗೆ ಕೋಪ ಬರ್ತಾ ಇರುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬಂದು, ಅತ್ತೆ ಏನತ್ತೆ ಈ ಥರ ಮಾತಾಡಿದ್ರು ನಿಮಗೆ? ಸ್ವಲ್ಪನೂ ಅತ್ತೆಯನ್ನ ಗೌರವನೇ ಇಲ್ಲ, ಈ ಥರ ಮಾತಾಡೋದ್ರು ನೀವು ಸುಮ್ಮನೆ ನಿಂತಿದ್ದೀರಲ್ಲ ನೋಡಿಕೊಂಡು. ರೋಹಿಣಿ ಹೇಳಿದಾಗ, ಇವಳ್ದು ಒಂದು ಸ್ವಲ್ಪ ಜಾಸ್ತಿ ಆಗಿದೆ, ಅದನ್ನ ಹೇಗೆ ಕಮ್ಮಿ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನಗೆ ಹೇಗೆಲ್ಲ ಮಾತಾಡ್ತಾಳೆ ನೋಡಿದ್ರೆ ಬಾಯಿ ಬಂದಂಗೆ ಮಾತಾಡಿದ್ಲು, ಇವಳಿಗೆ ಸರಿಯಾಗಿ ಮಾಡ್ತೀನಿ ಅಂತ ಕೋಪ ಮಾಡ್ಕೊಂಡು ಶಾಂತಿ ಹೇಳ್ತಾರೆ. ಆಗ ರೋಹಿಣಿ, ಹೌದತ್ತೆ, ಇವ್ರನ್ನ ಹೀಗೆ ಬಿಟ್ಬಿಟ್ರೆ ನಾಳೆ ನೀವೇ ಈ ಮನೆಯಿಂದ ಹೊರಗೋಗ್ಬೇಕಾಗುತ್ತೆ, ಒಂದು ಸ್ವಲ್ಪ ಹುಷಾರಾಗಿರಿ ಅಂತ ರೋಹಿಣಿ ಹೇಳಿ ಹೋಗ್ತಾಳೆ. ಅಯ್ಯೋ ದೇವ್ರೆ, ನಾನಂತೂ ತುಂಬ ಹುಷಾರಾಗಿರ್ಬೇಕು ಅಂತ ಶಾಂತಿ ಅನ್ಕೊತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.